ಗೋಧಿ ಹಿಟ್ಟಿನ ಪಿಜ್ಜಾ ಮಾಡ್ತಾಯಿದ್ದೀನಿ, ಮೈದಾ ಹಾಕದೆ ಬರೀ ಗೋಧಿ ಹಿಟ್ಟಲ್ಲಿ. ಅದಕ್ಕೆ ಫಸ್ಟು ಟೊಮೆಟೊ ಸಾಸ್ ಮಾಡ್ಕೋಬೇಕು. ಅದಕ್ಕೆ ಫಸ್ಟು ನೀರು ಕುದಿಯೋಕೆ ಇಟ್ಟಿದ್ದೀನಿ. ಆರು ಟೊಮೆಟೊ ತೊಗೊಂಡಿದ್ದೀನಿ. ಅದನ್ನು ಸುಮ್ಮನೆ ಹಿಂಗೆ ಕಟ್ ಮಾಡಿಬಿಡಬೇಕು, ಅದು ಸಿಪ್ಪೆ ತೆಗಿಯೋಕ್ಕೋಸ್ಕರ. ಕುದಿಯೋ ನೀರಿಗೆ ಟೊಮೆಟೊನ ಹಾಕಬೇಕು. ಹತ್ತರಿಂದ ಹನ್ನೆರಡು ನಿಮಿಷ ಇದು ಬೇಯಬೇಕು. ಟೊಮೆಟೊ ಬೆಂದಿದೆ. ಅದನ್ನು ಬಿಸಿ ನೀರಿಂದ ತಣ್ಣೀರಿಗೆ ಹಾಕೋಬೇಕು. ಯಾಕೆಂದರೆ ಸಿಪ್ಪೆ ತೆಗಿಬೇಕು ಅಂದರೆ ಅದನ್ನು ತಣ್ಣೀರಿಗೆ ಹಾಕೋಬೇಕು, ಅದಕ್ಕೋಸ್ಕರ. ಸಿಪ್ಪೆ ತೆಗೆದು ಮಿಕ್ಸಿ ಜಾರಿಗೆ ಹಾಕೋಬೇಕು. ನೋಡಿ, ಈ ಥರ ಫಸ್ಟು ಒಂಚೂರು ಕಟ್ ಮಾಡ್ಕೊಂಡ್ಬಿಟ್ರೆ ಸಿಪ್ಪೆ ಬೇಗ ಬಂದುಬಿಡುತ್ತೆ. ಇಲ್ಲ ಅಂದರೆ ಹಾಗೆ ಉಂಡೆ ಹಾಕಿಬಿಟ್ರೆ ಒಂಚೂರು ಕಟ್ ಮಾಡದೆ ಸಿಪ್ಪೆ ತೆಗೆಯೋದು ಸ್ವಲ್ಪ ಕಷ್ಟ ಆಗುತ್ತೆ. ಇವಾಗ ಇದನ್ನು ಜಾರಿಗೆ ಹಾಕ್ಕೊಂಡಿದ್ದೀನಿ ಟೊಮೆಟೊನೆಲ್ಲ. ಬೇಯಿಸಿರೋ ಟೊಮೆಟೊ, ಸಿ ಬೇಯಿಸಿ ತಿಪ್ ಸಿಪ್ಪೆ ತೆಗೆದಿರೋ ಟೊಮೆಟೊ. ಈ ಟೊಮೆಟೊ ಹಣ್ಣಿಗೆ ಒಂದು ಸ್ಪೂನ್ ಚಿಲ್ಲಿ ಪೌಡರ್ ಹಾಕ್ಕೋಬೇಕು. ಖಾರ ಬೇಕು ಅನ್ನೋರು ಒಂಚೂರು ಜಾಸ್ತಿ ಹಾಕೋಬೋದು. ಇದನ್ನು ಮಿಕ್ಸಿ ಮತ್ತು ಚಿಲ್ಲಿ ಪೌಡರ್ ಹಾಕಿದ್ವಲ್ಲ ಜಾರಿಗೆ, ಅದನ್ನು ಗ್ರೈಂಡ್ ಮಾಡ್ಕೋಬೇಕು. ಈ ಥರ ರುಬ್ಕೋಬೇಕು. ಎರಡು ಸ್ಪೂನು ಎಣ್ಣೆ ಬಿಟ್ಕೋಬೇಕು ಬಾಣಲಿಗೆ. ಎಣ್ಣೆ ಕಾದಿದೆ. ಇವಾಗ ಸಣ್ಣಗೆ ಹಚ್ಕೊ ಒಂದು ಈರುಳ್ಳಿ ಹಚ್ಕೊಂಡಿದ್ದೀನಿ. ಸಣ್ಣಗೆ ಹಚ್ಕೊಂಡಿರೋ ಒಂದು ಈರುಳ್ಳಿ ಹಾಕ್ಕೋಬೇಕು, ಫ್ರೈ ಮಾಡ್ಕೋಬೇಕು.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಕುದಿಬೇಕು ಇದು. ಪಿಜ್ಜಾ ಮಾಡೋದಕ್ಕೋಸ್ಕರ ಸಾಸು ರೆಡಿ ಆಯಿತು. ಇಷ್ಟು ಗಟ್ಟಿ ಇರಬೇಕು. ಪಿಜ್ಜಾ ಸಾಸು ರೆಡಿ ಆಯಿತು. ಒಂದು ಕಪ್ಪು ಗೋಧಿ ಹಿಟ್ಟು, ಮೂರು ಅಥವಾ ನಾಲ್ಕು ಪಿಜ್ಜಾ ಆಗುತ್ತೆ. ಒಂದು ಕಪ್ಪು, ದೊಡ್ಡ ಕಪ್ಪು ಗೋಧಿ ಹಿಟ್ಟು ಹಾಕ್ಕೊಂಡಿರೋದ್ರಿಂದ ಮೂರು ಅಥವಾ ನಾಲ್ಕು ಪಿಜ್ಜಾ ಮಾಡ್ಬೋದು. ಚಿಲ್ಲಿ ಫ್ಲೇಕ್ಸು ಒಂದು ಅರ್ಧ ಸ್ಪೂನ್ ಹಾಕ್ಕೋಬೇಕು. ಆರಿಗ್ಯಾನೋ ಪೌಡ್ರು ಅದನ್ನು ಅಷ್ಟೇ ಒಂದು ಅರ್ಧ ಸ್ಪೂನ್ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಬ್ಲ್ಯಾಕ್ ಪೆಪ್ಪರು ಅದು ಅಷ್ಟೇ ಒಂದು ಚೂರು ಕಾಲು ಸ್ಪೂನು ಹಾಕ್ಕೊಂಡು ಟೊಮೆಟೊ ಕೆಚಪ್ಪು ಇದನ್ನು ಒಂದು ಅರ್ಧ ಸ್ಪೂನ್ ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಕುದಿಬೇಕು ಇದು. ಪಿಜ್ಜಾ ಮಾಡೋದಕ್ಕೋಸ್ಕರ ಸಾಸು ರೆಡಿ ಆಯಿತು. ಇಷ್ಟು ಗಟ್ಟಿ ಇರಬೇಕು. ಪಿಜ್ಜಾ ಸಾಸು ರೆಡಿ ಆಯಿತು. ಒಂದು ಕಪ್ಪು ಗೋಧಿ ಹಿಟ್ಟು, ಮೂರು ಅಥವಾ ನಾಲ್ಕು ಪಿಜ್ಜಾ ಆಗುತ್ತೆ. ಒಂದು ಕಪ್ಪು, ದೊಡ್ಡ ಕಪ್ಪು ಗೋಧಿ ಹಿಟ್ಟು ಹಾಕ್ಕೊಂಡಿರೋದ್ರಿಂದ ಮೂರು ಅಥವಾ ನಾಲ್ಕು ಪಿಜ್ಜಾ ಮಾಡ್ಬೋದು. ಒಂದು ಚಿಕ್ಕ ಸ್ಪೂನು ಬ್ರೌನ್ ಶುಗರ್ ಹಾಕ್ಕೋಬೇಕು. ಆರಿಗ್ಯಾನೋ ಅರ್ಧ ಸ್ಪೂನು, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು. ಗೋಧಿ ಹಿಟ್ಟನ್ನು ನೀರಲ್ಲಿ ಕಲಿಸ್ಕೋಬಾರ್ದು, ಮೊಸರಲ್ಲೇ ಕಲಿಸ್ಕೋಬೇಕು. ಫಸ್ಟು ಒಂದು ಕಪ್ಪಾಗೋಷ್ಟು ಮೊಸರು ಹಾಕ್ಕೊಳ್ಳಿ. ಕಲಸಿದ ಮೇಲೆ ಗೊತ್ತಾಗುತ್ತೆ ಇನ್ನೊಂದು ಸ್ವಲ್ಪ ಮೊಸರು ಹಾಕ್ಕೋಬೇಕಾ ಬೇಡವಾ ಅಂತ ಹೇಳಿಬಿಟ್ಟು. ಎಣ್ಣೆ ಬಿಟ್ಕೋಬೇಕು ಒಂದು ಸ್ಪೂನು, ಕಲಿಸ್ಕೋಬೇಕು. ಚಪಾತಿ ಹಿಟ್ಟು ಕಲಿಸ್ಕೋತೀವಲ್ಲ ಆ ಹದಕ್ಕೆ ಕಲಿಸ್ಕೋಬೇಕು. ನೀರು ಮಾತ್ರ ಸೇರಿಸಲೇಬಾರ್ದು. ಈ ಥರ ಚೆನ್ನಾಗಿ ನಾದಿ ಕಲಿಸ್ಕೋಬೇಕು. ಇದನ್ನು ಕಲಸಿದ ಮೇಲೆ ಇಪ್ಪತ್ತು ನಿಮಿಷ, ಇಪ್ಪತ್ತರಿಂದ ಮೂವತ್ತು ನಿಮಿಷ ನೆನೆಯಕ್ಕೆ ಬಿಡಬೇಕು. ಈ ಥರ ಕಲಿಸ್ಕೋಬೇಕು.
ಈ ಥರ ಒಂದು ಬಟ್ಟೆಲಿ ಮುಚ್ಚಿಟ್ಕೋಬೇಕು. ಬಟ್ಟೆಲೋ ಒಂದು ಪ್ಲೇಟ್ ಆದರೂ ಮುಚ್ಚಿಡ್ಬೋದು. ಪಿಜ್ಜಾ ಮಾಡೋದಕ್ಕೆ ಹಿಟ್ಟು ರೆಡಿ ಆಯಿತು.
Let's watch.
ಈ ಥರ ಉಂಡೆ ಮಾಡ್ಕೋಬೇಕು. ಸೇಮ್ ಚಪಾತಿಗೆ ಮಾಡ್ತೀವಲ್ಲ ಅದೇ ಥರನೇ. ಚಪಾತಿಗೆ ಹೇಗೆ ಹರ್ಕೋತೀರೋ ಅದೇ ಥರ ಚಪಾತಿ ಥರನೇ ಹರ್ಕೋಬೇಕು. ಚೀಸನ್ನು ಅದ್ರ ಮೇಲೆ ಇಡಬೇಕು. ಚಪಾತಿ ಅರ್ದಿದ್ದೀವಲ್ಲ ಅದ್ರ ಮೇಲೆ ಇಡಬೇಕು. ಇವಾಗ ಇದನ್ನು ಮತ್ತೆ ಅರಿಬೇಕು. ಫೋರ್ಕ್ ತೊಗೊಂಡು ಈ ಥರ ಹೋಲ್ ಮಾಡ್ಕೋಬೇಕು. ಪ್ರೆಸ್ ಮಾಡಬೇಕು ಈ ಥರ. ತವೆ ಮೇಲೆ ಒಂದು ಸ್ಪೂನು ಆಯಿಲ್ ಹಾಕಬೇಕು. ಅರ್ದಿದ್ದೀವಲ್ಲ ಅದನ್ನು ತವೆ ಮೇಲೆ ಹಾಕಬೇಕು. ಇವಾಗ ಮೊಗಚಬೇಕು. ಇವಾಗ ಇದ್ರ ಮೇಲೆ ಟೊಮೆಟೊ ಸಾಸ್ ಮಾಡ್ಕೊಂಡಿದ್ವಲ್ಲ ಪಿಜ್ಜಾಗೆ ಹಾಕಬೇಕು ಅಂತ ಹೇಳಿ ಅದನ್ನು ಇದ್ರ ಮೇಲೆ ಸವರಬೇಕು.
ನಾನಿದಕ್ಕೆ ಏನೂ ಹಾಕಿಲ್ಲ, ಬರೀ ಈರುಳ್ಳಿ ಟೊಮೆಟೊ ಸಾಸಿಗೆ ಹಾಕಿರೋದಷ್ಟೇ. ಬೇಕು ಅಂದರೆ ಇದರ ಮೇಲೆ ಕ್ಯಾಪ್ಸಿಕಮ್ಮು, ಆನಿಯನ್ನು, ಕ್ಯಾರೆಟು ಇದನ್ನೆಲ್ಲ ಹಾಕ್ಕೋಬೋದು. ಇವಾಗ ಇದ್ರ ಮೇಲೆ ಚೀಸ್ ಹಾಕ್ತಾಯಿದ್ದೀನಿ. ಇದ್ರ ಮೇಲೆ ಇವಾಗ ಮುಚ್ಚಿಬಿಡಬೇಕು, ಒಂದು ನಿಮಿಷ ಸಾಕು. ಈ ಥರ ಮನೇಲಿ ಮಾಡಿಕೊಂಡು ಮಕ್ಕಳಿಗೆ ಅಚ್ಚುಕಟ್ಟಾಗಿ ಮಾಡಿಕೊಡ್ಬೋದು ಪ್ಲೈನ್ ಪಿಜ್ಜಾನ. ಅವ್ರಿಗೆ ತರಕಾರಿ ಇಷ್ಟ ಆದರೆ ಹಾಕ್ಬೋದು. ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಇದನ್ನು ಮಾಡಿಕೊಂಡ್ರೆ ಮಾಡಿಕೊಟ್ರೆ ಖುಷಿಯಿಂದ ತಿಂತಾರೆ. ಈ ಥರ ಆರೋಗ್ಯಕ್ಕೂ ಒಳ್ಳೆಯದು. ಈ ಥರ ಮಾಡಿಕೊಟ್ಟು ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ. Thank you.
ತೆಕ್ಕೋ ಫೋಟೋ ತೆಕ್ಕೋ ಬೇಗ.